Nayana Bhargava news ಮುಖ್ಯಾಂಶಗಳು. ದೇಶದ ಸುಭದ್ರತೆಗಾಗಿ ಬಿಜೆಪಿ ಪಕ್ಷವನ್ನ ಗಟ್ಟಿಗೊಳಿಸಬೇಕಿದೆ. ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ. ವಾರ್ತೆಗಳ ವಿವರ. ರಾಷ್ಟ್ರೀಯತೆ, ರಾಷ್ಟ್ರೀಯ ಚಿಂತನೆಯನ್ನ ಬಿಜೆಪಿ ಪಕ್ಷ ಮಾತ್ರ ಹೊಂದಿದೆ. ವಿಶ್ವದಲ್ಲೇ ಇಂದು ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ಬಿಜೆಪಿ ಬೆಳೆದು ನಿಂತಿದೆ ಎಂದು ಮಾಜಿ ಶಾಸಕ, ಬಿಜೆಪಿ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯನ್ನ ಪಟ್ಟಣದ ಸಂಗಮೇಶ್ವರ ನಗರದಲ್ಲಿ ನೀಡಿ ಬಿಜೆಪಿ ಮಂಡಲ ಕಾರ್ಯಾಗಾರ ಉದ್ದೇಶಿಸಿ ಮಾತನಾಡಿದರು. 2047ರವರೆಗೆ ಭಾರತ ವಿಶ್ವದ ಶಕ್ತಿಯುತ ಹಾಗೂ ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಲಿದೆ. ಇದನ್ನು ಸಹಿಸಲಾಗದ ವಿದೇಶಿ ಶಕ್ತಿಗಳು, ದೇಶದೊಳಗಿನ ಕೆಲ ವಿದ್ರೋಹಿಗಳು ನರೇಂದ್ರ ಮೋದಿ ನೇತೃತ್ವದ ಸರ್ಕಾರವನ್ನು ಬೀಳಿಸುವ ತಂತ್ರ ಮಾಡುತ್ತಿದ್ದಾರೆ. ಹೀಗಾಗಿ ಎಲ್ಲ ರಾಷ್ಟ್ರೀಯವಾದಿಗಳು ಬಿಜೆಪಿ ಪಕ್ಷವನ್ನು ಬೆಂಬಲಿಸಬೇಕು. ಸುಭದ್ರ ರಾಷ್ಟ್ರಕ್ಕಾಗಿ, ಧರ್ಮ ರಕ್ಷಣೆಗೆ ಇರುವ ಏಕೈಕ ಸರ್ಕಾರ ಅದು ಬಿಜೆಪಿ ಸರ್ಕಾರವಾಗಿದೆ. ಹೀಗಾಗಿ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಪ್ರತಿಯೊಬ್ಬರು ಬಿಜೆಪಿ ಸದಸ್ಯರಾಗಲು 8800002024 ನಂಬರ್ಗೆ ಮಿಸ್ ಕಾಲ್ ಮಾಡಿ ಸದಸ್ಯರಾಗಿ ಎಂದರು.
ಒಂದು ಭಾರತೀಯ ಜನತಾ ಪಕ್ಷದ ಸದಸ್ಯತ್ವದ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನರೇಂದ್ರ ಮೋದಿಜಿಯವರು ತಮ್ಮ ಮೊಬೈಲ್ನಲ್ಲಿ ಈಗಾಗಲೇ ನಮ್ಮ ಪದಾಧಿಕಾರಿಗಳು ಹೇಳಿದಂಥ 8800002024 ಇದೆಲ್ಲ ನಮ್ಮ ಪದಾಧಿಕಾರಿಗಳು, ಯುವಮಿತ್ರರು ಬಾಯ್ಪಾಟ್ ಇರಬೇಕು ನಂಬರ್. ವಿಶ್ವದಲ್ಲಿಯೇ ಅತ್ಯಂತ ಶಕ್ತಿಯುತ ಶ್ರೀಮಂತ ಎರಡನೇ ರಾಷ್ಟ್ರ ಯಾವುದಾಗಿರ್ತದಂದ್ರೆ ಅದು ಭಾರತ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡಿದೆ ವಿಶ್ವದಲ್ಲಿ, ಇಡೀ ವಿಶ್ವದಲ್ಲಿ. ಇವಾಗ ಈ ಎಷ್ಟು ಜನ? 25 ಅಲ್ವಾ? 24, ಭಾಳ ದಿವಸ ಇಲ್ಲ. ನಮ್ಮ ದೇಶ 100ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲಿ ಎರಡನೇ ಶ್ರೀಮಂತ ರಾಷ್ಟ್ರ ಮತ್ತು ಎರಡನೇ ಶಕ್ತಿಯುತ ರಾಷ್ಟ್ರ ಆಗ್ತದೆ ಅಂತೇಳಿ ಇಡೀ ವಿಶ್ವಸಂಸ್ಥೆ, ವಿಶ್ವದ ಅನೇಕ ಏನು ಮೀಡಿಯಾಗಳಿರ್ಬೋದು, ಸರ್ವೆ ಮಾಡಿರ್ತಕ್ಕಂಥವ್ರು ಇದು ವಿಷನ್ ಮಾಡ್ತಾ ಇದ್ದಾರೆ.
ಇದು ದೇಶಕ್ಕೆ ಯಾಕೆ ಭಾರತೀಯ ಜನತಾ ಪಕ್ಷ ಬೇಕು ಅಂತಕ್ಕಂಥದ್ದನ್ನ ನಾನು ಹೇಳ್ತಕ್ಕಂಥ ಅಭಿಮಾನ ಗೌರವನ ಎತ್ತಿಡಿಬೇಕು ಅಂತಕ್ಕಂಥ ಕೆಲಸ ಯಾರಾದರೂ ಮಾಡ್ತಾ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಭಾರತೀಯ ಜನತಾ ಪಕ್ಷದ ಸದಸ್ಯರು ಮಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷದ ಮತದಾರರು ಮಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಮಾಡ್ತಾ ಇದ್ದಾರೆ. ಇದು ಗಮನಿಸಬೇಕು. ಇನ್ನು ಎರಡನೇದು, ಕರ್ನಾಟಕ ರಾಜ್ಯಕ್ಕೆ ಬಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು 1.5 ವರ್ಷ ಆಗಿದೆ. ಈ ರಾಜ್ಯದಲ್ಲಿ ಏನು ಪರಿಸ್ಥಿತಿ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಾಗಿದೆ, ಏನು ಮುಚ್ಚಿಡ್ಬೇಕಾಗಿಲ್ಲ. ಬೆಳಗ್ಗೆ ಎದ್ರೆ ಲೂಟಿ. ನೀವು ಕಾಂಗ್ರೆಸ್ಸಿನ ಹಗರಣಗಳನ್ನು ನೋಡ್ರಿ, ದಿನ ಒಂದೊಂದು ಹಗರಣ ಹೊರಗೆ ಬರಾಗುತ್ತೆ. ಈ ಹಿಂದೆ ಯಾವುದೇ ಸರ್ಕಾರ ಇದ್ದಾಗೂ ಕೂಡ ಇಷ್ಟೊಂದು ಹಗರಣಗಳು ಪ್ರತಿನಿತ್ಯ ಹೊರಗೆ ಬಂದಿರಲಿಲ್ಲ, ದಿನ ಒಂದು. ಅದು ಹೆಂಗ? ಮೊದ್ಲು ಏನಂತಿದ್ರು, ಏ ಬಿಡೋ ಯಾರೋ ಒಬ್ರು ಕಾಂಟ್ರಾಕ್ಟರ್ ಹತ್ರ 4 ರೂಪಾಯಿ ಪರ್ಸೆಂಟೇಜ್ ತಿಂದಾನ ಅಂತಿದ್ರು. ಈಗೆಲ್ಲ ಐತೀಗ ಡೈರೆಕ್ಟ್ ಅಕೌಂಟಿಂದನೇ ಟ್ರಾನ್ಸ್ಫರ್ ಮಾಡಿ ತಗೊಂಡು ಹೋಗ್ಬಿಟ್ಟವ್ರು. ನಿಮ್ಗೆ ವಾಲ್ಮೀಕಿ ಏನು ನಿಗಮದಿದೆ, ಎಲೆಕ್ಷನ್ ನಡೆದಾಗ ಎಲೆಕ್ಷನ್ ದುಡ್ಡು ಎಲ್ಲಿಂದ ತೆಗೆದಾರ ಗೊತ್ತೇನು ಕಾಂಗ್ರೆಸ್ನವ್ರು? ಸರ್ಕಾರದ ದುಡ್ಡೇನು ಖಜಾನೊಳಗೆ ಇತ್ತಲ್ಲ ವಾಲ್ಮೀಕಿ ನಿಗಮದಾಗ, ಅದನ್ನು ಸೀದಾ ಆಂಧ್ರದೊಂದು ರತ್ನಾಕರ್ ಕೋಆಪರೇಟಿವ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿದ್ರು 89 ಕೋಟಿ. ಅಲ್ಲಿಂದ 197 ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಸರಾಯಿ ಅಂಗಡಿಗಳು, ಬಂಗಾರದ ಅಂಗಡಿಗಳು ಅವರು ಟ್ರಾನ್ಸ್ಫರ್ ಮಾಡಿದ್ದು. ಅಕೌಂಟ್ ನಂಬರ್ ಅದು, ಡೀಟೇಲ್ಸ್ ಅದು. ಎಲ್ಲ ನಿಗಮಗಳು ಯಾನು ಫಲಾನುಭವಿಗಳಿಗೆ SC ST ಫಲಾನುಭವಿಗಳಿಗೆ 50,000 20,000 ಸರ್ಕಾರ ಸಬ್ಸಿಡಿ ಹಣ ಕೊಡಬೇಕು, ಕೊಟ್ಟು ಅವ್ರು ಬದುಕು ಕಟ್ಕೊಳ್ಳೋದಕ್ಕೆ ಸಹಾಯ ಮಾಡಬೇಕಾಗಿತ್ತು. ಒಂದು ಬೋರ್ ಹಾಕೊಳ್ಳೋದಕ್ಕೂ, ಒಂದು ಗಾಡಿ ತಗೊಳ್ಳೋದಕ್ಕೂ ಅದಕ್ಕೊಂದು ಸಬ್ಸಿಡಿ ಎಲ್ಲ ಕೊಡ್ತಿದ್ರಿಂದ ಅದನ್ನೆಲ್ಲಾನು ಕೂಡ ಪಟ್ಟಿ ಲಿಸ್ಟ್ಗಳು ತಯಾರು ಮಾಡೋದು, ಆ ಹಣನೆಲ್ಲನೂ ಕೂಡ ಡೂಪ್ಲಿಕೇಟ್ ಅಕೌಂಟ್ಗಳಿಗೆ ಹಾಕಿ ತೆಗಿತಕ್ಕಂಥ ವ್ಯವಸ್ಥೆ. ಬಹುಶಃ ಇಂಥ ಒಂದು ವ್ಯವಸ್ಥೆ, ಇಷ್ಟು ಭ್ರಷ್ಟಾಚಾರ ನಡೆಸ್ತಕ್ಕಂಥ ಸರ್ಕಾರ ನಾನಂತೂ ನೋಡಿಲ್ಲ. ನನ್ನ ತಿಳುವಳಿಕೆ ಬಂದಮೇಲೆ ನಾನಂತೂ ನೋಡಿಲ್ಲ. ನೇರವಾಗಿ ಅಕೌಂಟಿಂದ ಹಣ ತೆಗಿತಕ್ಕಂಥದ್ದು. ಇವತ್ತು ಸ್ವತಃ ಮುಖ್ಯಮಂತ್ರಿಗಳ ಇವತ್ತು ಹಗರಣದಲ್ಲಿ ಇವತ್ತು ಸಿಗಾಕೊಂಡಿರ್ತಕ್ಕಂಥ 32,000 ಕೋಟಿ ಗೃಹಲಕ್ಷ್ಮಿ ಹಣ ಎಲ್ಲೋಯ್ತು ಅನ್ನೋದನ್ನು ನಾನು ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮಾಧ್ಯಮದ ಸ್ನೇಹಿತರು ಗಮನಿಸ್ಬೇಕಿದ್ನ, ಎಲ್ಲೈತು ದುಡ್ಡು ಅದು? ಹೆಣ್ಮಕ್ಳಿಗಂತೂ ಹಾಕಿಲ್ಲ, 100% ಹಾಕ್ಬೇಕಲ್ಲ, ಹಾಕಿಲ್ಲ, ಎಲ್ಲೋಯ್ತು? ಈ ಪರಿಸ್ಥಿತಿ ಇದೆ. 10 kg ration ಇಲ್ಲ, ಇನ್ನೂ ಕೊಟ್ಟಿಲ್ಲ. ಬಸ್ ಅಂತ ಕೊಟ್ಟವ್ರೆ, ಅವು ಮೊದಲೇನು ಹೋದ ವರ್ಷ ಎಷ್ಟು ಬಸ್ ಓಡ್ತಿದ್ರು 50% ಕಮ್ಮಿ ಆಗ್ಯಾವೆ. ಯಾಕಂದ್ರೆ ಟೈರ್ ಇಲ್ಲ, ಅವಕ್ಕ ನಿಲ್ಸ್ಬಿಟ್ಟಿದ್ದಾರೆ. ಬೇಕಾದ್ರೆ ನೋಡಿ ಡಿಪೋದಾಗ ಹೋಗಿ ನೋಡ್ರಿ, ಅವಕ್ಕೆ ಟೈರು ಇಲ್ಲ, ಅದಕ್ಕೆ ರಿಪೇರಿ ಮಾಡೋ ಸ್ಪೇರ್ ಪಾರ್ಟ್ಸ್ಗಳಿಲ್ಲ, ನಿಲ್ಲಿಸ್ಬಿಟ್ಟಿದ್ದಾರೆ ಬಸ್. ಈ ರೀತಿ ಇಡೀ ರಾಜ್ಯದ ಖಜಾನೆ ಖಾಲಿ ಮಾಡಿದ್ದಾರೆ ಲೂಟಿ ಹೊಡೆದು. ಈಗ ಎಲ್ಲಿಗೆ ಬಂದಿದೆ ಹೇಳ್ಬಿಡ್ತೀನಿ ನಿಮಗೆ. ನೆಕ್ಸ್ಟ್ ಈಗ ಸಂಬಳ ಕೊಡೋಕೆ ದುಡ್ಡಿಲ್ಲ.
ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ. ಯಾವ ರೀತಿ ಹಿಮಾಚಲ ಪ್ರದೇಶ ಇದೇ ರೀತಿ ಏನು ಗ್ಯಾರಂಟಿಗಳನ್ನು ಕೊಟ್ಟು ಹಾಳಾಗೋಗಿದೆ, ಪೇಪರ್ನೆಲ್ಲ ಬಂದಿದ್ದು ನೋಡಿದ್ರೆ ಟಿವಿನಲ್ಲೆಲ್ಲ ಡಿಸ್ಕಷನ್ ಆಗ್ತಾ ಇದೆ. ಅಲ್ಲಿರೋ ಮುಖ್ಯಮಂತ್ರಿ ಏನ್ ಕೇಳ್ತಾ ಇದಾರೆ ಗೊತ್ತಾ? ಆ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ, MLAಗಳಿಗೆ ಅವ್ರಿಗೆ ಕೇಳ್ತಾರೆ, 2 ತಿಂಗಳು ಪಗಾರ ಬಿಡ್ರಪ್ಪ. ಜೊತೆಗೆ ಆ ರಾಜ್ಯದ ಎಲ್ಲ ಸರ್ಕಾರಿ ನೌಕರದಾರರಿಗೆ 4 ತಿಂಗಳಿಂದ 6 ತಿಂಗಳಿಂದ ಪಗಾರ ಕೊಟ್ಟಿಲ್ಲ, ಅವ್ರಿಗೆ ಹೇಳಕತ್ತಾರ 4 ತಿಂಗಳು ಕೊಡ್ತೀನಿ, 2 ತಿಂಗಳು ಬಿಡ್ರಿ, ಮಾಫಿ ಬಿಡ್ರಿ ಅಂತ ಕೇಳ್ತಾರೆ. ಇದು ಕಾರಣ ಏನಂದ್ರೆ ಕಾಂಗ್ರೆಸ್ ಪಕ್ಷದ ಆಡಳಿತ, ಕಾಂಗ್ರೆಸ್ ಪಕ್ಷದ ನೀತಿಗಳು.
ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯ 3 ಪಟ್ಟಣ, 100ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಬಿಜೆಪಿ ಅಂದಾಜು 50,000 ಸದಸ್ಯರನ್ನ ನೇಮಿಸುವ ಗುರಿಯನ್ನ ಹಾಕಿಕೊಳ್ಳಲಾಗಿದೆ. ಈ ವೇಳೆ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಪ್ರಭು ಕಡಿ, ಮಲ್ಕೇಂದ್ರಗೌಡ ಪಾಟೀಲ್, ಸರ್ಕಾರಿ ನಿವೃತ್ತ ಸಂಘದ RB Mageri, ವೈದ್ಯಕೀಯ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕ ಡಾಕ್ಟರ್ ವೀರೇಶ್ ಪಾಟೀಲ್ ಮತ್ತು ಡಾಕ್ಟರ್ ರೇವಣಸಿದ್ದಪ್ಪ ಮಸೂತಿ ಮಾತನಾಡಿದರು. ಕಾರ್ಯಾಗಾರದಲ್ಲಿ ಮಂಡಲ ಕಾರ್ಯದರ್ಶಿ ಸಂಜಯ್ ಬಾಗೇವಾಡಿ ಸದಸ್ಯತ್ವ ಕುರಿತು ಮಾಹಿತಿಯನ್ನ ನೀಡಿದರು.
ಈ ಅಭಿಯಾನದಿಂದ ದೇಶಕ್ಕ ಇವತ್ತು ನರೇಂದ್ರ ಮೋದಿಯವರು ಬಂದ ಮೇಲೆ ಏನು ಮಾಡ್ಯಾರ ಅನ್ನೋದ್ರ ಬಗ್ಗೆ ನಮ್ಮಕ್ಕಿಂತ ತಮ್ಮೆಲ್ಲರಿಗೆ ಹೆಚ್ಚಿಗೆ ಗೊತ್ತದ. ಇವತ್ತು ಅಂಥ ಪರಿಸ್ಥಿತಿ ಅದು ಮೊನ್ನೆ ಕುತಂತ್ರಿಗಳಿಂದ ನಾವು ಮೆಜಾರಿಟಿ ಬರ್ಬೇಕಾದ್ರೆ ಎಷ್ಟು ಒದ್ದಾಟ ಆತು. ಎರಡು ಬೇರೆ ನಮ್ಮ ಪಾರ್ಟಿನ ಪವರ್ಫುಲ್ ಬಂದರು. ಈ ಸತ ಮತ್ತೆ ಮಿತ್ರ ಪಕ್ಷಗಳ ಸಹಾಯ ಬೇಕಾಗತ್ತೆ. ಯಾಕಂದ್ರೆ ನಮ್ಮ ವಿಚಾರಗಳನ್ನ ತಿಳಿಸ್ಬೇಕು. ಅವ್ರು ನೂರು ಬೇರೆ ಸುಳ್ಳು ಹೇಳ್ತಾರೆ ನಮ್ಮ ಬಗ್ಗೆ. ಮೋದಿಯವ್ರು ಬಂದ್ರೆ ಹಂಗೆ ಮಾಡ್ತಾರೆ, ಜಾತಿ ಅಂದ್ರೆ ಆ ಜಾತಿ ಈ ಜಾತಿ ಹಿಂಗೆ ಮಾಡಿ ಅಲ್ಪಸಂಖ್ಯಾತರು ಹೋಲಿಸ್ಕೊಂಡ್ಬಿಟ್ರ ಅವ್ರು. ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಅವರು ಒಂದು 20% ಅದಾರ, ಅವ್ರು ಒತ್ತಾಟೆ ಓಟ್ ಬರ್ತಾವ. ನಮ್ಮ ಏನಕ್ಕವು ಒಡೆದು ಹೋಗ್ಬಿಡ್ತಾವ. ಆದ್ರೆ ನಮ್ಮ ನಿಂತವರೆಲ್ಲ ಹಿಂದೂ ಮುಸ್ಲಿಂ ಹಿಂದೂಗಳೇ ಇರ್ತಾರ, ಎರಡು ಕಡೆ ಒಡೆದು ಹೋಕ್ಕವು. ಇದರಿಂದ ನಮ್ಮ ಪಾರ್ಟಿಗೆ ಹಿನ್ನಡೆ ಆಗತ್ತೆ. ಒಂದು ಪಕ್ಷ ಇವತ್ತು ಮುಸಲ್ಮಾನ್ ಬಂಧುಗಳು ತಿಳಿದತ್ತ ಬರೀ ತಮ್ಮ ಇದಕ್ಕಾಗಿ ತಮ್ಮ ಸಪೋರ್ಟಿಗಾಗಿ ಬಳಸ್ಕೊಂಡು ಅವ್ರಿಗೂ ಏನೂ ಮಾಡಿಲ್ಲ ಅವರು. ಇವತ್ತು 70 ವರ್ಷ ಸ್ವಾತಂತ್ರ್ಯ ಬಂದ್ರು ಸತಕ ಅವ್ರ ಪರಿಸ್ಥಿತಿನೂ ಹೀನಾಯಾಗೈತಿ. ಇನ್ನು ಅವ್ರಿಗೆ ಎಜುಕೇಶನ್ ಸರಿಯಾಗಿಲ್ಲ. ಅಂತ ಪರಿಸ್ಥಿತಿ ಇಟ್ಟರು ಅವ್ರಿಗೇನು ಮೋದಿಯವರು ಕೋಮುವಾದಿಗಳು, ಭಾರತೀಯ ಜನತಾ ಪಕ್ಷದವರು ಕೋಮುವಾದಿಗಳು ಅಂತ ಹೇಳ್ತಾರ. ಅದಕ್ಕಾಗಿ ನಾವು ಹೆಚ್ಚಿಗೆ ಇಲ್ಲಿ ನೋಡಿ ಮುದ್ದೇಬಿಹಾಳದಲ್ಲಿ ನಾವು ಸೋಲ್ಬೇಕಾದ್ರೆ ಏನ್ ಕಾರಣ? ಇಷ್ಟೆಲ್ಲ ಕೆಲಸ ಮಾಡಿ ಇಡೀ ತಾಲೂಕನ್ನು ನೆನೆಸದ, ಆದ್ರೂ ಸೋತೀವಿ. ಏನ್ ಕಾರಣ? ನಮ್ಮ ಅಪಪ್ರಚಾರಗಳು. ಅವ್ರು ಹಂಗ್ ಮಾಡ್ತಾರೆ ಹಿಂಗ್ ಕೇಳುದು, ಇವೆಲ್ಲ ಆಗಬಾರ್ದು, ನೇರವಾಗಿರ್ಬೇಕು. ನಮ್ಮ ಪ್ರಚಾರ ಕಡಿಮೆ ಆಗ್ಬಿಡ್ತು, ನಮ್ಮವ್ರ ಬಗ್ಗೆ ಹೇಳೋದು ಕಡಿಮೆ ಆಯ್ತು. ಯಾವಾಗಲೂ ಒಳ್ಳೇದು ಹೇಳಿದ್ರೆ ಮಂದಿ ಕೇಳೋದಿಲ್ಲ, ಕೆಟ್ಟದ್ದು ಹೇಳಿದ್ರೆ ಅರ್ಜೆಂಟು. ಹಂಗೆ ಬಂಧುಗಳೇ, ಅದಕ್ಕೆ ಸದಸ್ಯತ್ವ ಅಭಿಯಾನ ಇರೋದ್ರಿಂದ ನಾಳೆ ಬರ್ತಕ್ಕಂಥ ಯಾವುದೇ ಚುನಾವಣೆ ಇರ್ಬೋದು, ಪುರಸಭೆ ಇರ್ಬೋದು, ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಜಿಲ್ಲಾ ಪಂಚಾಯತಿ.
ವಿದೇಶದಿಂದ ಅಲ್ಲ ಇದು, ವಿದೇಶದಿಂದ ಆಗಿರೋ ಸಂಚಿದು.
ವಿದೇಶಗಳು ಬೇಡ ಆಗ್ಯದ. ಮೊದಲು ಮ್ಯಾಲೆ ಮಾತಿಗೆ ಮೋದಿ ಬಗ್ಗೆ ಭಯ ಆದವರಿಗೆ ಈಗ ಆಹ್ವಾನ ಮಾಡ್ತಾರ, ಅವ್ರದೆಲ್ಲ ಮಾತು ಕೇಳ್ತಾರ. ಇವತ್ತು ನಡಿ ಯಾವ್ದು ಎಲ್ಲಿ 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 ಸಮಸ್ಯೆ ಇದೆ, ಸಮಸ್ಯೆ ಪರಿಹಾರ ಮಾಡ್ತಕ್ಕಂಥ ಸಾಮರ್ಥ್ಯ ಇವತ್ತು ಭಾರತ ದೇಶ ಪ್ರಧಾನಿ ಹೊಂದಿದ್ದಾರೆ. ಅದ್ರ ಒಳಗಡೆ ಏನಾದ್ರು ಅವರೆಲ್ಲ ಕುದೀತಂದ್ರೆ ನಾಳೆ ಬೆಳೆದು ನಮ್ಗೆ ಇನ್ನೂ ಮುಳು ಆಗ್ತಂತ ತಗೊಂಡು ಹೇಳಿ ಕೆಡಬೇಕು, ಮೋದಿಯವ್ರನ್ನ ಬಿಡಬೇಕಂತ ವಿದೇಶದಿಂದ ಆಗಿರೋ ಸಂಸ್ಥೆಗಳು ಅದಾವು. ಇಲ್ಲಿ ನಮ್ಮಲ್ಲಿ ಏನಾದ್ರು ಕೆಲವು ಬೇರೆ ಆಶಾಮಿಷಗಳು ನಾವೆಲ್ಲ ನೋಡ್ತೀವಿ. ಕರ್ನಾಟಕದಲ್ಲಿ ಆಶಾಮಿಷ ಏನಾಗ್ತದೆ ಪರಿಸ್ಥಿತಿ, ಏನು ಅಭಿವೃದ್ಧಿ ಇಲ್ಲ. ಅದಕ್ಕೆ ರೊಕ್ಕ ಇಲ್ಲ ಅವ್ರು ಕೊಳ್ಳಿಕ್ಕೆ. ಕೆಲವು ಪಗಾರ ಸಹ ಸರಿಯಾಗಿ ಆಗ್ತಾ ಇಲ್ಲ, ಇನ್ನು ಅಭಿವೃದ್ಧಿಗೆ ರೊಕ್ಕ ಕೊಡ್ತಾರೆ. ಇಂಥವನ್ನು ನಾವು ಪಕ್ಷವನ್ನು ಆರಿಸಿ ತರುವಂಥ ಕೆಲಸ ಮಾಡಲಿಕ್ಕೆ.
ನೆಹರೂರವರು ತಮ್ಗೆ ಅನುಕೂಲಿ ಪ್ರಕಾರನ ಎಲ್ಲವಷ್ಟು ಆಡಳಿತ ಮಾಡಿದರೆ ವಿನಃ ಭಾರತಕ್ಕಾಗಿ ಭಾರತೀಯನಾಗಿ ಕೆಲಸ ಮಾಡಲಿಲ್ಲ. ತನ್ನ ವೈಯಕ್ತಿಕ ಲಾಭಕ್ಕಾಗಿ ನೆಹರೂರವರು ಭಾರತವನ್ನು ಇಬ್ಬಾಗ ಮಾಡಿದರು. ನಮ್ಮ ದೇಶದ ಬಾಪೂಜಿ ಅಂತ ಅಂತೀವಿ ನಾವು ಗಾಂಧಿಯವರಿಗೆ. ದೇಶದ ಇಬ್ಬಾಗ ಮಾಡಬೇಕಾಗಿತ್ತಂದ್ರೆ ನಾನು ಹೆಣದ ಮೇಲೆ ಮಾಡ್ರಿ ಅಂತಂದ್ರು. ಆದ್ರೆ ಏನಾಯ್ತು? ಯಾಕಂತಂದ್ರೆ ನಾವು ಭಾರತೀಯರು ಏನು ಮಾಡಕತ್ತೀವಪ್ಪ ಅಂತಂದ್ರೆ ಮುಸ್ರಿಗೆ ಗಂಟು ಬಿದ್ವಿ. ಏನಾಗಿ ಹೇಳಿದ್ರು, ನಮ್ಮದು ಜಾತ್ಯತೀತ, ನಮ್ಮ ದೇಶವನ್ನು ನಾವು ಉಳಿಸ್ಬೇಕಾಗಿತ್ತು ಅಂತಂದ್ರೆ ನಮ್ಮದೇ ಆಡಳಿತ ಬೇಕು, ಮತ್ತೊಬ್ಬರು ಹೇಳಿದ್ದಲ್ಲ. ನೆಹರೂರವ್ರು ಬಂದ ನಂತರ CRPC ಮತ್ತು CRPಯನ್ನು ಚೇಂಜ್ ಮಾಡಿದರು. ಮೊದಲಿಗೆ ನಾವು ಬ್ರಿಟಿಷ್ ಹೇಳಿರ್ತಕ್ಕಂಥ ಕಾನೂನನ್ನೇ ನಾವು ಆಚರಣೆ ಮಾಡ್ತಿದ್ವಿ. ಅದಕ್ಕಾಗಿ ನಾನು ಹೇಳ್ತೀನಿ, ದಯವಿಟ್ಟು BJP ನಮ್ಮ ದೇಶವನ್ನು ಉಳಿಸ್ತದ, ಬೆಳೆಸ್ತದ. ಇವತ್ತಿನ ದಿವಸ ನೀವು ದಿನಾಲೂ TV ಒಳಗೆ ನೋಡ್ತೀರಿ ಮತ್ತು ಪೇಪರ್ನಾಗ ಓದ್ತೀರಿ. ಹಿಂದಕ್ಕೆ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು ಹಿಂಗೆ ಕೈ ಬೆನ್ನು ಬಾಗಿ ಅಮೇರಿಕಾ, ಇಂಗ್ಲೆಂಡ್ ಮಂದಿ ಇದ್ರಿಗೆ ಹೋಗ್ತಿದ್ರು. ಆದ್ರೆ ಇವತ್ತಿನ ದಿವಸ ಅವರು ನಮ್ಮ ನರೇಂದ್ರ ಮೋದಿ ಅವರು ಹೊಂಟ್ರಪ್ಪ ಅಂತಂದ್ರೆ ರತ್ನಗಮಳಿ ಹಾಕಿಸ್ತಾರೆ.
ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಮುಖಂಡರಾದ ಕೆಂಚಪ್ಪ ಬಿರಾದಾರ್, ಪುರಸಭೆಯ ಸದಸ್ಯರಾದ ಸದಾಶಿವ ಮಾಗಿ, ಸಂಗಮ್ಮ ದೇವರಳ್ಳಿ, ಸಹನಾ ಬಡಿಗೇರ್, ಬಸವರಾಜ್ ತಟ್ಟಿ, ರಾಮು ಪವಾರ್, ಗಿರೀಶ್ ಗೌಡ ಪಾಟೀಲ್ ನಾಲ್ತ್ವಾಡ್, ಬಾಪುಗೌಡ ಪಾಟೀಲ್, ಅಶೋಕ್ ಮನಿ, ಪ್ರೀತಿ ಕಂಬಾರ್, ಕಾವೇರಿ ಕಂಬಾರ್, ರೇಖಾ ಕಂಡ್ಕೊಳಿ, ರಾಜು ಬಳ್ಳೋಳಿ, ಹನುಮಂತ ನಲ್ವಡೆ, ಸೋಮನಗೌಡ ಬಿರಾದಾರ್, ಸಂಜಯ್ ಬಾಗೇವಾಡಿ, ಪರಶುರಾಮ್ ನಾಲ್ತ್ವಾಡ್, ಶಿರ್ಶಿಲ್ ದೊಡ್ಡಮನಿ, ಸಂತೋಷ್ ಸಿದ್ದರಾಜ್ ಹೊಳಿ, ಸಂತೋಷ್ ಬಾದರ್ಬಂಡಿ ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು, ನಿವೃತ್ತ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಸಂಗಮೇಶ್ವರ ನಗರದ ಮನೆ ಮನೆಗಳಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನವನ್ನ ಮಾಡಲಾಯಿತು.
ಸದಸ್ಯತ್ವ ಅಭಿಯಾನಕ್ಕೆ, ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ,
ಇಲ್ಲ ಇಲ್ಲ ಹೊಳ್ತಾರವ್ರು.
ಪಕ್ಷಕ್ಕೆ ನರೇಂದ್ರ.